ಇದು ಭೃಗು ಮಹರ್ಷಿಯ ವಂಶಗಾಥೆಯ ನಾಲ್ಕನೇ ಭಾಗ, ಪೌಲೋಮಿ ದೇವಿಯ ವಂಶಾವಳಿ. ಈ ವಂಶವೇ ಚ್ಯವನ, ಔರ್ವ, ಜಮದಗ್ನಿ, ಪರಶುರಾಮರಿಗೆ ಜನ್ಮ ನೀಡಿ ಭಾರ್ಗವ ಕೀರ್ತಿಯನ್ನು ಜಗತ್ತಿನಲ್ಲಿ ಪ್ರಸಾರ ಮಾಡಿತು. ಭೃಗು ಮಹರ್ಷಿಯ ಮೂರನೇ ಪತ್ನಿ ಪೌಲೋಮಿ ವರವರ್ಣಿನಿಯು ಸೌಂದರ್ಯ ಸಂಪನ್ನಳು ಆಗಿದ್ದಳು. ಗರ್ಭಸ್ಥನಾಗಿದ್ದ ಚ್ಯವನನು 8ನೇ ತಿಂಗಳಿನಲ್ಲಿ ರಾಕ್ಷಸನಿಂದ ಛೇದಿತನಾದನು. ಅದರಿಂದಲೇ ಅವನಿಗೆ ಚ್ಯವನ ಎಂಬ ಹೆಸರು ಬಂತು. ಅವನು ಸಚೇತನನೂ ಪ್ರಚೇತನನೂ ಆಗಿದ್ದನು. ಇಂದ್ರಿಯ ನಿಗ್ರಹದಿಂದ ಮಹಾಬ್ರಾಹ್ಮಣನಾದ ಚ್ಯವನನು ದುಷ್ಟರ ಸಂಹಾರ ಮಾಡಿ ಲೋಕರಕ್ಷಕನಾದನು. ಚ್ಯವನನು ಸುಕನ್ಯೆಯನ್ನು ವಿವಾಹವಾದನು. ಈ ಸಂಯೋಗದ ಮೂಲಕ ಎರಡು ಮಹಾವಂಶಗಳು ಒಂದಾದವು. ಅವರಿಗೆ ಅಪ್ರವಾನ ಮತ್ತು ದಧೀಚಿ ಎಂಬ ಪುತ್ರರು ಜನಿಸಿದರು. ಇವರು ಭಾರ್ಗವ ಕೀರ್ತಿಯನ್ನು ವಿಸ್ತರಿಸಿದರು. ಅಪ್ರವಾನನು ನಹುಷನ ಪುತ್ರಿ ರಿಚಿಯನ್ನು ವಿವಾಹವಾದನು. ಗರ್ಭವತಿಯಾದ ರಿಚಿ ರಾಕ್ಷಸರಿಂದ ಪೀಡಿತಳಾದಾಗ ತೊಡೆ ಸೀಳಿ ಔರ್ವನು ಜನ್ಮ ಪಡೆದನು. ಆದ್ದರಿಂದಲೇ ಔರ್ವ ಎಂಬ ಹೆಸರು ಬಂತು. ಆತ ತೇಜೋಮೂರ್ತಿಯಾಗಿ ಬ್ರಹ್ಮಜ್ಞಾನಿಯಾಗಿ ಪ್ರಸಿದ್ಧನಾದನು. ಔರ್ವನ ಪುತ್ರ ಋಚಿಕನು. ಆತ ಯಜ್ಞಪ್ರಸಾದದಿಂದ ಅಗ್ನಿ ಮತ್ತು ವಿಷ್ಣು ಶಕ್ತಿಯನ್ನು ಪಡೆದನು. ಅವನ ಗೃಹದಲ್ಲೇ ಜಮದಗ್ನಿ ಜನಿಸಿದನು. ಜಮದಗ್ನಿ ಮತ್ತು ರೇಣುಕೆಯ ಪುತ್ರನು ರಾಮನು. ಅಪಾರ ತೇಜಸ್ಸಿನವನು, ಶುಕ್ರ ಸಮಾನ ಪರಾಕ್ರಮಿಯು, ಸ್ವಯಂ ಶ್ರೀ ಮಹಾವಿಷ್ಣುವಿನ ಪಂಚಮ ಅವತಾರ, ಭೃಗುವಂಶದ ಗರ್ವಕಾರಣನು Parashurama. ಔರ್ವ ವಂಶವು ಜಮದಗ್ನಿಯಿಂದ ಆರಂಭವಾಗಿ 100 ಪುತ್ರರ ಮೂಲಕ ದಶದಿಕ್ಕುಗಳಲ್ಲಿ ವಿಸ್ತರಿಸಿತು. ದಧೀಚಿ ಮಹರ್ಷಿಯು ಸರಸ್ವತಿ ಎಂಬ ಕನ್ಯೆಯನ್ನು ಪತ್ನಿಯಾಗಿ ಸ್ವೀಕರಿಸಿದನು. ಅವರಿಂದ ಸಾರಸ್ವತ ಮಹರ್ಷಿಯು ಜನಿಸಿದನು. ಆತ ಪಿಪ್ಪಲ ಮಹರ್ಷಿ ಎಂದು ಪ್ರಸಿದ್ಧನಾದನು. ವತ್ಸರು, ವಿದುಗಳು, ಋಕ್ಷಿಷೇಣರು, ಯಾಸ್ಕರು, ವೈನ್ಯರು, ಶೌನಕರು, ಮೈತ್ರೇಯರು ಇವರು ಎಲ್ಲರೂ ಭೃಗುಗಣತೆ ಸೇರಿದವರು. ಇವರನ್ನೆಲ್ಲ ಭಾರ್ಗವರು ಎಂದು ಕರೆಯುತ್ತಾರೆ. ಭೃಗು ಮಹರ್ಷಿಯ ಪುತ್ರರು ಧಾತ, ವಿಧಾತ, ಚ್ಯವನ, ಶುಕ್ರಾಚಾರ್ಯರ ವಂಶಗಳಿಂದ ವಿಸ್ತಾರವಾಯಿತು. ಧಾತವಂಶವು ಮನ್ವಂತರದಲ್ಲಿ ನಾಶವಾಯಿತು. ವಿಧಾತ ವಂಶವು ಶತಮಾರ್ಕಂಡೇಯರಿಂದ ಮಹಾಪದ್ಮರು, ಪದ್ಮಶಾಲಿಗಳಾಗಿ ಪ್ರಸಿದ್ಧರಾದರು. ಚ್ಯವನ ವಂಶವು ಜಮದಗ್ನಿಯ 100 ಪುತ್ರರ ಮೂಲಕ ಬೆಳೆಯಿತು. ಶುಕ್ರಾಚಾರ್ಯರ ವಂಶವು 12 ಗಣಗಳಾಗಿ ವಿಭಜನೆಗೊಂಡು ಕ್ರಮೇಣ ಲೀನವಾಯಿತು. ಇದರಿಂದ ಭೃಗುವಂಶಾವಳಿ ಸಂಪೂರ್ಣವಾಯಿತು. ವಂಶಗಳು ಬದಲಾಗಿದ್ದರೂ ಭಾರ್ಗವಕೀರ್ತಿ ಶಾಶ್ವತ. ಇದಾಗಿದೆ ಮಹರ್ಷಿ ಭೃಗುವಂಶ, ಸನಾತನ ಸಾಕ್ಷಿ, ಶಾಶ್ವತ ಕೀರ್ತಿ.